ಅವತಾರ ಸಿಲ್ಕ್ಸ್ನಲ್ಲಿ dhoti, kurta, shirt with matching ಪಂಚೆ, ವೆಡ್ಡಿಂಗ್ ವೇರ್ಗಳ ಕಲೆಕ್ಷನ್. ಭೇಟಿ ನೀಡಿ ಅವತಾರ ಸಿಲ್ಕ್ಸ್, ಕಾರವಾರ, ಕುಮಟಾ, ಹೊನ್ನಾವರ, ಕಾರ್ಕಳ, ಶಿರಸಿ.
ನನ್ನ ಹೆಸರು ಮಹಾಲಕ್ಷ್ಮೀ ಹೆಗಡೆ. ಸಂಪ್ರದಾಯ ಹಾಡು. ಆದಿಮೂರುತಿ ನಿನ್ನ ಪಾದ ಕಮಲ ಕೆರಗಿ ಮಾತೆ ಭುವನೇಶ್ವರಿಗೆ ನಮಿಸಿ, ಶ್ರೀ ಗುರುವಿನ ಪಾದ ಮನದೋಳು ಧ್ಯಾನಿಸಿ, ಭೂಸುರರಿಗೆಲ್ಲರಿ ವಂದಿಸಿ ಪೇಳುವೆ ಶುಭದಾಶೀರ್ವಾದ ದಯ ಮಾಡಿ. ಕುಲಪುರೋಹಿತರನು ಕಂಡು ವಿಚಾರಿಸಿ ಅವರ ಅನುಮತಿಯನೇ ಪಡೆದು ದೂರದಿಂದಲೇ ಬಂದು ಹೋಮ ನೇಮವ ಮಾಡಿ ಕಾರ್ಯಗಳೆಲ್ಲ ನಿರ್ವಿಘ್ನಗೊಳಿಸಿರುವಂತೆ ದ್ವಿಜರಾಶೀರ್ವಾದ ದಯ ಮಾಡಿ. ದತ್ತಸ್ವರೂಪ ಬ್ರಾಹ್ಮಣನ ಪೂಜೆಯ ಗೈದು ನೀಡಿದ ಭಕ್ಷ್ಯ ಭೋಜನದಿ ಅಲ್ಪ ದಕ್ಷಿಣೆ ದಾನ ದಿಂದಲೇ ಸಂತೃಪ್ತಿ ಗೊಳ್ಳಬೇಕೆನ್ನುತ್ತ ಯಜಮಾನ ಪ್ರಾರ್ಥಿಸಿದನು. ದ್ವಿಜರಾಶೀರ್ವಾದ ದಯ ಮಾಡಿ. ನಮ್ಮ ಈ ಗ್ರಹದಲ್ಲಿ ಸುಖ ಶಾಂತಿ ನೆಲೆಸಲಿ, ಧನಧಾನ್ಯವೆಲ್ಲ ತುಂಬಿರಲಿ, ಬಂಧು ಬಾಂಧವರೆಲ್ಲ ಅನೋನ್ಯತೆಯಿಂದಲೇ ಪ್ರೀತಿಗಿಂದಲೇ ಸುಖ ಬಾಳಿರೆಂದೆನು ತಾಲೆ ದ್ವಿಜರಾಶೀರ್ವಾದ ದಯ ಮಾಡಿ. ಅನ್ನದಾನವೂ ನಿತ್ಯ ಅತಿಥಿ ಸತ್ಕಾರಗಳು ಮಂಗಲ ಕಾರ್ಯಗಳಲ್ಲಿ ಕಾಲ ಕಾಲಕ್ಕೆ ಹೋಮ ಹವನಾತಿ ವ್ರತಗಳು ಸಂಗವಾಗಿಯೇ ನೇರ ವೇರಲೆಂದೆನ್ನುತ್ತ ದ್ವಿಜರಾಶೀರ್ವಾದ ದಯ ಮಾಡಿ. ಸಕಲರಿಗೆ ಆರೋಗ್ಯ, ಆಯುಷ್ಯ, ಐಶ್ವರ್ಯ, ಸಕಲ ಸಂಪದಗಳ ನೀಡಿ ಉತ್ತರೋತ್ತರವೆಲ್ಲ ಅಭಿವೃದ್ಧಿಗೊಳ್ಳಲಿ. ಶ್ರೀ ಗುರುವಿನ ಕೃಪೆ ಎಂದಿಗೂ ಇರಲೆಂದು ದ್ವಿಜರಾಶೀರ್ವಾದ ದಯ ಮಾಡಿ.